ಮರಾಟಿ ಸಮಾಜ ಸೇವಾ ಸಂಘ ಕೊಂಬೆಟ್ಟು ಪುತ್ತೂರು ಮತ್ತು ಮರಾಠಿ ಯುವ ವೇದಿಕೆ ಹಾಗೂ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಅವಿಭಜಿತ ಪುತ್ತೂರು ತಾಲೂಕಿನ ಸಮಾಜ ಬಾಂಧವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಕ್ರೀಡಾಕೂಟವು ಡಿಸೆಂಬರ್ ಹದಿನೈದರಂದು ಪುತ್ತೂರು ಕೊಂಬೆಟ್ಟಿನಲ್ಲಿರುವಂತಹ ತಾಲೂಕು ಕ್ರೀಡಾಂಗಣದಲ್ಲಿ ಜರುಗಲಿದೆ ಎಂದು ಮರಾಠಿ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಎನ್ ದುಗ್ಗಪ್ಪ ನಾಯಕ ಬಡಾವು ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಮರಾಠಿ ಸಮಾಜದ ಬಾಂಧವರ ಮತ್ತು ಯುವ ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂತಹ ಜೊತೆಗೆ ಸಮಾಜದ ಸಂಘಟನೆಯನ್ನ ಬಲವರ್ಧನೆ ಮಾಡುವುದಕ್ಕೆ ವಾರ್ಷಿಕ ಕ್ರೀಡಾಕೂಟವನ್ನ ಹಲವು ವರ್ಷಗಳಿಂದ ನಡೆಸ್ತಾ ಬಂದಿದ್ದೇವೆ. ಕ್ರೀಡಾಕೂಟದಲ್ಲಿ ಅವಿಭಜಿತ ಪುತ್ತೂರು ಕಡಬದಿಂದ ಹದಿಮೂರು ಗ್ರಾಮ ಸಮಿತಿಯಲ್ಲಿ ಸುಮಾರು ಏಳ್ನೂರ ಐವತ್ತು ಕ್ರೀಡಾಪಟುಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಕ್ರೀಡಾಕೂಟವನ್ನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಪುತ್ತೂರು ಉಪವಿಭಾಗದ ಅರಣ್ಯ ಸಂರಕ್ಷಣಾಧಿಕಾರಿ ಬಿ ಸುಬ್ಬಯ್ಯ ನಾಯ್ಕ ಅವರು ಉದ್ಘಾಟಿಸಲಿದ್ದಾರೆ. ಇನ್ನು ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅಣ್ಣು ನಾಯ್ಕ, ಮೂಡಬಿದ್ರೆ ಸಂಘದ ಸ್ಥಾಪಕ ಅಧ್ಯಕ್ಷ ರಾಮಚಂದ್ರ ನಾಯ್ಕ ಕೆಂಬಾರೆ, ಸಂತ ಫಿಲೋಮಿನಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕ ಸದಾಶಿವ ನಾಯ್ಕ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಸಂಜೆ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ ನಿವೃತ್ತ ಅಬಕಾರಿ ನಿರೀಕ್ಷಕ ಮಾಯಿಲಪ್ಪ ನಾಯ್ಕ ಜಿ, ಕೆನರಾ ಬ್ಯಾಂಕ್ ಪ್ರಾದೇಶಿಕ ಕಚೇರಿ ಪುತ್ತೂರು ಇದರ ಸೀನಿಯರ್ ಮ್ಯಾನೇಜರ್ ಬಾಲಕೃಷ್ಣ ನಾಯ್ಕ, ಬೆಂಗಳೂರಿನ ಉದ್ಯಮ ಪುಷ್ಪರಾಜ್ ಶೆಟ್ಟಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕ್ರೀಡಾಕೂಟದಲ್ಲಿ ಅಂಗನವಾಡಿ ಪುಟಾಣಿಗಳಿಂದ ಹಿಡಿದು ಪದವಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ, ಬಾಲಕ ಬಾಲಕಿಯರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳು ನಡೆಯಲಿದೆ. ಹಿರಿಯರಿಗೂ ವಯೋಮಾನ ಮಿತಿಯಲ್ಲಿ ಸ್ಪರ್ಧೆ ನಡೆಯಲಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಶೀನಪ್ಪ ನಾಯ್ಕ ಎಸ್ ನೆಲ್ಯಾಡಿ, ಕೋಶಾಧಿಕಾರಿ ಮೋಹನ್ ನಾಯ್ಕ, ಕ್ರೀಡಾ ಸಂಚಾಲಕ ಪರಮೇಶ್ವರ್ ನಾಯ್ಕ ಪಾಂಗ್ಲಾಯಿ, ಸಹ ಸಂಚಾಲಕ ಅಶೋಕ್ ಕುಮಾರ್ ಬಲ್ನಾಡು ಅವರು ಉಪಸ್ಥಿತರಿದ್ದರು.
ಆ, ಎಲ್ಲ ಗ್ರಾಮ ಸಮಿತಿಯ ಸದಸ್ಯರು ಮತ್ತು ಆ, ಅವರ ಸಹಕಾರವನ್ನು ಪಡ್ಕೊಂಡು ಮುಖ್ಯವಾಗಿ ನಾವು ಅಂಗನವಾಡಿ ಪುಟಾಣಿಗಳಿಂದ ಮೊದಲುಗೊಂಡು ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ, ಪ್ರೌಢಶಾಲಾ, ಪದವಿ, ಸ್ನಾತಕೋತ್ತರ ವಿದ್ಯಾರ್ಥಿಗಳ ಒಂದು ಆ, ವಿಭಾಗದಲ್ಲಿ ಸ್ಪರ್ಧೆ ನಡೀತದೆ. ಜೊತೆಗೆ ಯುವಕ ಯುವತಿಯರಿಗೆ ಆ, ಕಬಡ್ಡಿ ಸ್ಪರ್ಧೆ, ಥ್ರೋಬಾಲ್ ಸ್ಪರ್ಧೆಗಳು, ಜೊತೆಗೆ ನೂರು ಇನ್ನೂರು ಮೀಟರ್ ಓಟದ ಸ್ಪರ್ಧೆಗಳು ಮತ್ತು ಹಿರಿಯರಿಗೆ ಕೂಡ ನಾವು ವಯೋಮಾನದ ನೆಲೆಯಲ್ಲಿ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿಕೊಂಡಿದ್ದೇವೆ. ಆ, ಮತ್ತು four into hundred meter relay ನಡೀಲಿಕ್ಕಿದೆ, ಹಗ್ಗಜಗ್ಗಾಟ ಸ್ಪರ್ಧೆಗಳು ನಡೀತವೆ. ಸೊ ಈ ರೀತಿಯ ಆ, ಹಲವು ಸ್ಪರ್ಧೆಗಳನ್ನು ಇಟ್ಟುಕೊಂಡು ಈ ಕ್ರೀಡಾಕೂಟ ಆಯೋಜಿಸಿಕೊಂಡಿರ್ತೇವೆ. ಸುಮಾರು ಪುತ್ತೂರು ತಾಲೂಕಿನಾದ್ಯಂತ ಇರುವಂಥ ಗ್ರಾಮ ಸಮಿತಿಗಳಿಂದ ಹೆಚ್ಚು ಕಡಿಮೆ ಒಂದು ಆರುನೂರರಿಂದ ಏಳ್ನೂರೈವತ್ತು ಕ್ರೀಡಾಳುಗಳು ಬರುವುದಕ್ಕೆ ಆ, ಈಗಾಗಲೇ ನಾವು ಅದರ ಬಗ್ಗೆ ನೋಂದಾಯಿಸಿಕೊಳ್ಳೋದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೇವೆ, ಭಾಗವಹಿಸಬಹುದು. ಸೊ ಈ ರೀತಿಯಲ್ಲಿ ಆ, ನಮ್ಮ ದಿನಪೂರ್ತಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಆ, ಸಂಜೆ ತನಕ ನಡೀತದೆ. ಮತ್ತು ಸಮಾರೋಪ ಸಮಾರಂಭವನ್ನು ಕೂಡ ಸಂಜೆ ಹೊತ್ತಲ್ಲಿ ಬಹುಮಾನ ವಿತರಣೆ ಮುಖಾಂತರ ಮಾಡಲಿಕ್ಕಿದ್ದೇವೆ ಮಾಡಲಿಕ್ಕಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ನಮಗೆ ಆ, ನಿವೃತ್ತ ಅಬಕಾರಿ ನಿರೀಕ್ಷಕರು ಶ್ರೀ ಮಾಯಲಪ್ಪ ನಾಯ್ಕ ಆಗಮಿಸಲಿದ್ದಾರೆ. ಜೊತೆಗೆ ಇಲ್ಲಿನ ಕೆನರಾ ಬ್ಯಾಂಕ್ನ ಪ್ರಾದೇಶಿಕ ಕಚೇರಿಯ senior manager Shri Balakrishna Naik B ಅವರು ಕೂಡ ಮುಖ್ಯ ಅತಿಥಿಯಾಗಿರ್ತಾರೆ. ಜೊತೆಗೆ ಬ್ಯಾಂಗ್ಳೂರಿನ ಉದ್ಯಮಿ ಶ್ರೀ ಪುಷ್ ಪುಷ್ಪರಾಜ್ ಶೆಟ್ಟಿ ಅವರು ಕೂಡ ಅತಿಥಿಗಳಾಗಿ ನಮ್ಮ ಜೊತೆ ಉಪಸ್ಥಿತರಿ ಇರಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮಗೆ ಮುಖ್ಯವಾಗಿ ನಮ್ಮ ಮರಾಠಿ ಬಾಂಧವರು, ನಮ್ಮ ಕಾರ್ಯಕಾರಿ ಸಮಿತಿ ಮುಖ್ಯವಾಗಿ ಇದರ ಜವಾಬ್ದಾರಿಯನ್ನು ಹೊಂದಿಕೊಂಡು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದೆ. ಜೊತೆಗೆ ಮಹಿಳಾ ಮರಾಠಿ ಮರಾಠಿ ಮಹಿಳಾ ವೇದಿಕೆ ಮತ್ತು ಮರಾಠಿ ಯುವ ವೇದಿಕೆಗಳು ಇದು ನಮಗೆ ಸಹಕಾರವನ್ನು ನೀಡಲಿಕ್ಕಿದ್ದಾರೆ. ಒಟ್ಟಿನಲ್ಲಿ ಗ್ರಾಮ ಸಮಿತಿಗಳು ಮತ್ತು ನಮ್ಮ ಪ್ರಧಾನ ಕಾರ್ಯಕಾರಿ ಸಮಿತಿ, ನಮ್ಮ ಸಂಘದ ಮರಾಠಿ ಸಮಾಜ ಸಂಘದ ಪ್ರಧಾನ ಕಾರ್ಯಕಾರಿ ಸಮಿತಿಯವರೆಲ್ಲ ಇದ್ದುಕೊಂಡು ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದರ ವಿಸ್ತೃತವಾದಂಥ ಒಂದು ಪ್ರಚಾರವನ್ನು ಮಾಧ್ಯಮ ಮಿತ್ರರು ನೀಡಬೇಕು ಅಂತೇಳಿ ಈ ಮಾತಿನಲ್ಲಿ ಹೇಳಿ ಆ ಮಾತನ್ನು ಮುಗಿಸ್ತಾ ಇದ್ದೇನೆ. ಏನಾದರೂ ಇಲ್ಲ, ಅದು ಕಡಬ ಸದ್ಯಕ್ಕೆ ಇಲ್ಲ, ಅಂದರೆ ಅದನ್ನು ನಾವು ಪ್ರತ್ಯೇಕವಾಗಿ ಮಾಡಿಲ್ಲ.
ಇದು ಕಡಬ ಪುತ್ತೂರು ಸೇರಿಯಾ ಸರ್?
ಆ ಕಡೆಯಿಂದ ಬಂದರೆ ನಾವು ತೆಕ್ಕೊಡ್ತೇವೆ.
ಈಗ ಸಂಘ ಒಂದೇ ಈಗ ಕಡಬ
ಹೌದು, ಸಂಘ ಒಂದೇ, ಅದರಲ್ಲಿ ಪ್ರತ್ಯೇಕ ಸಂಘ ಆಗಿಲ್ಲ. ಬಟ್ ಸುಳ್ಯ ಮತ್ತು ಪ್ರತ್ಯೇಕವಾದಂಥ ಸಂಘ ಇದೆ. ಈಗ ತಾಲೂಕು ಘಟಕಗಳಲ್ಲಿ, ಸಾರಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಸಂಘ ಪ್ರತ್ಯೇಕವಾದಂಥ ಸಂಘಗಳಿವೆ. ಆದರೆ ಕಡಬಕ್ಕೆ ಸಂಬಂಧಪಟ್ಟಾಗ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಸಂಘ ಅಸ್ತಿತ್ವಕ್ಕೆ ಬಂದಿಲ್ಲ. ಆ ಕಾರಣದಿಂದ ಅಲ್ಲಿಂದ ಬಂದವರಿಗೆ ನಾವು ಅವಕಾಶ ಕೊಡ್ತೇವೆ.
ಅವಿಭಜಿತ ಪುತ್ತೂರು ತಾಲೂಕು.